ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮೋ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಆಗತಾದಿತ್ರಿಕಾಲಗ್ನಂ ಆಗಮಾರ್ಥವಿಶಾರದಂ ತ್ಯಾಗಭೋಗ ಸಮಾಯುಕ್ತಂ ಭಾಗಣ್ಣಾರ್ಯ ಗುರು ಭಜೇ. ಪರಮ ಪವಿತ್ರವಾಗಿರುವಂತಹ ದಿವಸ. ತಮ್ಮೆಲ್ಲರಿಗೆ ತಿಳಿದಿರುವ ಹಾಗೆ ಗೋಪಾಲದಾಸರ ಆರಾಧನೆ, ಅವರ ಈ ಶ್ಲೋಕದಲ್ಲಿ ಅವರ ಮಹಾಮಹಿಮೆಯನ್ನ ನಾವು ಕಾಣಬಹುದು. ಆಗತಾದಿ ತ್ರಿಕಾಲಗ್ನಂ, ಚಿಕ್ಕ ವಯಸ್ಸಿನಲ್ಲಿ ವಿಜಯದಾಸರ ವಿಶೇಷವಾದ ಅನುಗ್ರಹವನ್ನು ಪಡೆದಂಥವರು. ಹರಿದಾಸ ಚತುಷ್ಟಯರಲ್ಲಿ ಅತ್ಯಂತ ಪ್ರಖ್ಯಾತರಾಗಿರುವಂಥವ್ರು ಪುರಂದರದಾಸರು, ವಿಜಯದಾಸರು, ನಂತರ ಗೋಪಾಲದಾಸರು. ಗಾಯತ್ರಿ ಮಂತ್ರದ ಸಿದ್ಧಿಯನ್ನ ಪಡೆದಂಥವ್ರು. ಚಿಕ್ಕ ವಯಸ್ಸಿನಲ್ಲಿ ತಂದೆಯನ್ನ ಕಳೆದುಕೊಳ್ತಾರೆ. ಮೂರು ಜನ ಇವರು ಅಣ್ಣ ತಮ್ಮಂದ್ರು, ಮುರಾರಿ ರಾಯ ತಂದೆಯ ಹೆಸರು. ಅಂತಹ ಸಂದರ್ಭದಲ್ಲಿ ಆ ಊರಿನ ಮುಖ್ಯಸ್ಥ ಸಾತ್ವಿಕನಾಗಿರುವಂಥವನು ಪಾಪ ಇವರಿಗೆ ತಮ್ಮ ಮಕ್ಕಳ ಜೊತೆಗೆ ಬ್ರಹ್ಮೋಪದೇಶ ಉಪನಯನವನ್ನ ಮಾಡುತ್ತಾನೆ. ಗಾಯತ್ರಿ ಮಂತ್ರದ ಸಿದ್ಧಿಯಿಂದ ಆಗತಾದಿ ತ್ರಿಕಾಲಗ್ನಂ, ಭೂತ ಭವಿಷ್ಯತ್ ವರ್ತಮಾನ ಕಾಲದ ಭವಿಷ್ಯವನ್ನ ನುಡಿಯುವಂಥವರಾಗ್ತಾರೆ. ಭಗವಂತನ ವಿಶೇಷವಾದ ಅನುಗ್ರಹ. ಇನ್ನು ಆಗಮಾರ್ಥ ವಿಶಾರದಂ, ವಿಜಯದಾಸರ ಅನುಗ್ರಹದಿಂದ, ಭಗವಂತನ ಅನುಗ್ರಹದಿಂದ ಎಲ್ಲ ಪುರಾಣಗಳು, ವೇದಗಳು, ಆಚಾರ್ಯರ ಸರ್ವಮೂಲ ಗ್ರಂಥಗಳ ವಿಶೇಷ ಜ್ಞಾನವನ್ನ ಹೊಂದ್ತಾರೆ. ಅದು ಭಗವಂತನ ಗಾಯತ್ರಿ ಮಂತ್ರದ ಸಿದ್ಧಿಯ ಪ್ರಭಾವ. ಇನ್ನು ತ್ಯಾಗಭೋಗ ಸಮಾಯುಕ್ತಂ, 40 ವರ್ಷದ ಆಯುಷ್ಯವನ್ನ ದಾನವನ್ನಾಗಿ ಮಾಡ್ತಾರೆ ವಿಜಯದಾಸರ ಆಜ್ಞೆಯಂತೆ ಜಗನ್ನಾಥದಾಸರಿಗೆ.
ಒಂದು ಲೋಟ ಊಟಕ್ಕೆ ಕೂತಾಗ ಒಬ್ರಿಗೆ ಕೊಡಬೇಕು ಅಂದ್ರೆ 10 ಸಾರಿ ಯೋಚನೆ ಮಾಡ್ತಾರೆ. ನಾನು ಬಹಳ ಸಾರಿ ಹೇಳ್ತಿರ್ತೇನೆ, ಅದು ಬೆಳ್ಳಿದಲ್ಲ ಬಂಗಾರದ್ದಲ್ಲ. ಅಂಥದ್ರಲ್ಲಿ ತಮ್ಮ 40 ವರ್ಷದ ಆಯುಷ್ಯವನ್ನ ಕೊಡಬೇಕು ಅಂದ್ರೆ ತ್ಯಾಗ ಭೋಗ ಸಮಾಯುಕ್ತಂ ಭಾಗಣ್ಣಾರ್ಯ ಗುರುಂಭಜೆ ಅಂತ ಹೇಳದ ಹಾಗೆ ಅವರ ತ್ಯಾಗ ಅತ್ಯಪೂರ್ವವಾಗಿರುವಂಥದ್ದು. ಗಾಯತ್ರಿ ಮಂತ್ರದ ಸಿದ್ಧಿಯ ಪ್ರಭಾವದಿಂದ ತಮ್ಮ 40 ವರ್ಷದ ಆಯುಷ್ಯವನ್ನ ದಾನವನ್ನಾಗಿ ನೀಡಿದಂಥವರು ಮಹಾಜ್ಞಾನಿಗಳಾಗಿರುವಂತಹ ನಮ್ಮ ಗೋಪಾಲದಾಸರು. ಗೋಪಾಲದಾಸರ ಚರಿತ್ರೆ ಬಹಳ ವಿಸ್ತಾರವಾಗಿರುವಂಥದ್ದು. ಅದರಲ್ಲಿ ಒಂದು 4 ಅಂಶಗಳನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ತಮ್ಮ ಪದ್ಯ ಸುಳಾದಿಗಳಲ್ಲಿ ತಿಳಿಸ್ತಾರೆ ಗೋಪಾಲದಾಸರು, ನಾವು ಜೀವನದಲ್ಲಿ ಹೇಗಿರಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರವನ್ನು ಹೇಳ್ತಾರೆ. ತಿಳಿವನಾಗಲಿಬೇಕು ತನಗಿಂದುತ್ತಮರಿಂದ, ತಿಳಿದಾಡುತ್ತಲಿರಬೇಕು ತನ್ನ ಸಮಾನಕರಿಂದ, ತಿಳಿಯಪೇಳಲಿಬೇಕು ಅನಗಿಂದದವಾರಾರಿಗೆ. ಅಂದ್ರೆ ಬ್ರಹ್ಮದೇವರಿಂದ ಪ್ರಾರಂಭ ಮಾಡಿಕೊಂಡು ತೃಣಜೀವಿಯ ಪರ್ಯಂತರವಾಗಿ ಎಲ್ಲರದು ಜ್ಞಾನ, ಬಲ, ಶಕ್ತಿ ಅವರವರ ಯೋಗ್ಯತಾನುಸಾರವಾಗಿ ಬದಲಾವಣೆ ಆಗುವಂಥದ್ದು ನಾವೆಲ್ಲರಲ್ಲಿ ಅದನ್ನು ಕಾಣ್ತಾ ಇದ್ದೀವಿ. ಸೋತ್ತಮರು, ತನಗಿಂತ ಉತ್ತಮರು, ಜ್ಞಾನಿಗಳು, ಹಿರಿಯರು ಅಂತ ಯಾರಿದ್ದಾರೋ ಅವರ ಹತ್ರ ಯಾವಾಗ್ಲೂ ವಿಷಯವನ್ನ ಕೇಳಿ ತಿಳಿದುಕೊಳ್ಳಬೇಕಂತ, ಶಾಸ್ತ್ರಾಧ್ಯಯನವನ್ನು ಮಾಡಬೇಕು. ಇನ್ನು ಸಮಾನರ ಜೊತೆಗೆ ಚರ್ಚೆಯನ್ನು ಮಾಡಬೇಕು. ತನಗಿಂತ ಕೆಳಗಿರೋರಿಗೆ ಸಾಮಾನ್ಯವಾಗಿ ತಿಳಿ ಹೇಳ್ತಾ ಇರಬೇಕು, ಉಪದೇಶವನ್ನು ಮಾಡಬೇಕು. ಇದು ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗಿರುವಂತಹ ಕರ್ತವ್ಯ ಅಂತ ಹೇಳ್ತಾರೆ. ಒಂದ್ಸಾರಿ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಂತಹ ಸೂರ್ಯನನ್ನ ರಾತ್ರಿ ಕಾಲದಲ್ಲಿ ತೋರಿಸಿದಂತಹ ಸತ್ಯಬೋಧ ತೀರ್ಥರ ದರ್ಶನಕ್ಕೆ ಬರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಅವರ ಚರಿತ್ರೆಯಲ್ಲಿ ಬಗ್ಗೆ ನಾವು ಕಾಣ್ತೀವಿ. ಗೋಪಾಲದಾಸರ ಮತ್ತು ಅವರ ತಮ್ಮಂದಿರ ವ್ಯಕ್ತಿತ್ವ ಗೊತ್ತಾಗಬೇಕು, ಗೋಪಾಲದಾಸರ ಮಹಿಮೆ ಜಗತ್ತಿಗೆ ಗೊತ್ತಾಗಬೇಕು ಅಂತ ಹೇಳಿ ಸತ್ಯಬೋಧ ತೀರ್ಥರು ಮೂರೂ ಜನನ್ನ, ಅಂದ್ರೆ ಗೋಪಾಲದಾಸರು, ಅವರ ತಮ್ಮ ಶ್ರೀ ಗುರು ಗೋಪಾಲದಾಸರು, ವರದ ಗೋಪಾಲದಾಸರು, ಮೂರೂ ಜನನ್ನ ಬೇರೆ ಬೇರೆ ಕೋಣೆಯಲ್ಲಿ ಕೂರಿಸಿ ಪದ್ಯವನ್ನ ಬರೀಲಿಕ್ಕೆ ಹೇಳ್ತಾರೆ. ಬರೆಯೋದು ಒಂದೇ ಪದ್ಯ, ಅತ್ಯದ್ಭುತವಾಗಿ ಮೂರೂ ಜನ ಕೂತು ಅದನ್ನು ಬರೀತಾರೆ, ಬೇರೆ ಬೇರೆ ಕೋಣೆಯಲ್ಲಿ ಕೂತು. ಮೊದಲನೇ ಪದ್ಯದಲ್ಲಿ ಹೇಳ್ತಾರೆ, ಮಾರ ಮದಗರ ಸಮೀರ ಮಧ್ವ ಮತೋದ್ಧಾರ ಶುಭಗುಣ ಸಾಗರ ಧೀರ ಗುರು ಸತ್ಯ ಬೋಧಾರ್ಯ ಹರಿಕರುಣದಲ್ಲಿ ಪರವರ್ಗವ ಗೆಲಿದು ಧಾರುಣಿಯೋಳು ಮೆರೆದೆ.
ಇದನ್ನ ಅಂದ್ರೆ ಪಲ್ಲವಿಯನ್ನ ಮತ್ತು ಅಂಕಿತವನ್ನ ಗೋಪಾಲದಾಸರು ರಚನೆ ಮಾಡ್ತಾರೆ. ಮಧ್ಯದ ಎರಡು ಪದ್ಯಗಳನ್ನ ಇಬ್ರು ತಮ್ಮಂದ್ರು ಮಾಡ್ತಾರೆ. ಅಂದ್ರೆ ಗೋಪಾಲದಾಸರ ಮೇಲೆ ಸತ್ಯಬೋಧ ಸ್ವಾಮಿಗಳು ಮಾಡಿದಂತಹ ಅನುಗ್ರಹವನ್ನ ನಾವು ಈ ಪದ್ಯದಿಂದ ಕಾಣಬಹುದು. ಇನ್ನು ಭಾಗಣ್ಣ ಭಾಗಣ್ಣ ಅಂತ ನಾವು ಈಗ ಹೇಳಿದ್ವಿ. ತ್ಯಾಗ ಭೋಗ ಸಮಾಯುಕ್ತಂ ಭಾಗಣ್ಣಾರ್ಯ ಗುರುಪದೇ. ವರದ ಗೋಪಾಲ ವಿಠ್ಠಲರು ಹೇಳ್ತಾರೆ, ಭಾಗಣ್ಣ ಅಂತ ಯಾಕೆ ಕರೀತಾರೆ? ಭಾಯೆಂದು ಒಲಿಸಲು ಭಕುತಿ ಪುಟ್ಟಿಸುವನು ಶ್ರೀಯರಸನ ಪಾದದಲ್ಲಿ. ಇನ್ನು ಗಾಯೆಂದು ಉಚ್ಚರಿಸಲು ಗಂಗಾಜನಕ ಭವತೋಯದಿಂ ತಡಿಗೊತ್ತುವ. ನಾ ಭಾಗಣ್ಣ ಅಂತ ಆಗಬೇಕಲ್ಲ, ನಾ ಎಂದು ಉಪಾಸನೆ ಮಾಡಲು ಸುಜನರ ಕಾಯಕ್ಲೇಶವ ಕಳೆವ. ಎಷ್ಟ ಚೆನ್ನಾಗಿ ಹೇಳಿದ್ದಾರೆ ನೋಡಿ ಗುರು ಗೋಪಾಲ್ ವರದ ಗೋಪಾಲ ವಿಠ್ಠಲರು. ಭಾಗಣ್ಣ ಭಾಗಣ್ಣ ಅಂತ ಯಾಕೆ ಕರೀತಾರೆ? ಭಾಯನಲು ಭಕುತಿಯನ್ನು ಪುಟ್ಟಿಸಿ ಕಾಯಕ್ಲೇಶವ ಕಳೆವ. ತಂದೆ ಗೋಪಾಲ ವಿಠ್ಠಲರು ಹೇಳ್ತಾರೆ, ಗಾಯನಲು ಭವದೂರ ಮಾಳ್ಪ, ನಾಯನಲು ಮುಕ್ತಿ ಕೊಡುವನು. ಅಂದ್ರೆ ಭಾಗಣ್ಣಾರ್ಯ ಗುರುಂಭಜೆ ಅಂತ ನಾವು ಯಾಕೆ ಕರಿತೀವಿ, ಭಾಗಣ್ಣ ಅಂತ ಯಾಕೆ ಕರಿತೀವಿ ಅನ್ಲಿಕ್ಕೆ ಇಷ್ಟು ನಿರ್ವಚನವನ್ನ ಮಾಡಿದ್ರು. ಇನ್ನು ಬಾದರಾಯಣ ವಿಠ್ಠಲರು ಅಂತ ಹೇಳಿ ಮಹಾಜ್ಞಾನಿಗಳು ಅವರಂತೂ ಇವರ ಬಗ್ಗೆ ಬಹಳಷ್ಟು ಸುಂದರವಾಗಿ ತಿಳಿಸ್ತಾರೆ. ಇವರ ಪೂಜೆಗೆ ನಮ್ಮ ವಿಜಯರಾಯರ ಪೂಜೆ, ಇವರ ದಯವೇ ನಮ್ಮ ವಿಜಯರಾಯರ ದಯವು, ಇವರ ಕೊಂಡಾಡುವುದೇ ವಿಜಯರಾಯರ ಸ್ತೋತ್ರ, ಇವರೇ ವಿಜಯರಾಯರ ಮುಖ್ಯ ಪ್ರತಿಮಾ. ಗೋಪಾಲದಾಸ ರಾಯರ ದಿವ್ಯ ಚರಣಗಳು ಕಾಪಾಡಲೆನ್ನ ಸತತ. ವೈರಾಗ್ಯ ಹರಿಭಕ್ತಿ. ಗೋಪಾಲದಾಸರಲ್ಲಿ ನಾವೇನ್ ಕೇಳಬೇಕು ಆರಾಧನಾ ನಿಮಿತ್ತ? ವೈರಾಗ್ಯ ಹರಿಭಕ್ತಿ ವಿಜ್ಞಾನಗಳ ಕೊಟ್ಟು ಘೋರ ದುರಿತಗಳೋಡಿಸಿ ಶ್ರೀರಮಣನ ಪದವ ತೋರುವರು ಬಿಡದೆ ಈ ಸೂರಿಗಳ ನಂಬಿದವ ಧನ್ಯ ಮಾನ್ಯ. ಗೋಪಾಲದಾಸ ರಾಯರ ದಿವ್ಯ ಚರಣಗಳು ಕಾಪಾಡಲೆನ್ನ ಸತತ.
ಕೊನೆಗೊಂದು ಮಾತು ಹೇಳ್ತಾರೆ, ವರದ ಗೋಪಾಲ ಗುರು ಗೋಪಾಲ ಶ್ರೀರಂಗ ಒಲಿದ ದಾಸರು ಈ ಮಹಾ ಕರುಣಾಳುಗಳು ನಂಬಿ ಹರಿಭಕುತರೆನಿಸಿದರು ಮರುದೀಶ ಬಾದರಾಯಣ ವಿಠಲನ ಪ್ರಿಯ. ಅಂದ್ರೆ ಗೋಪಾಲದಾಸರ ಒಂದು ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ಗೋಪಾಲದಾಸರನ್ನ ನೀವು ಸ್ಮರಣೆ ಮಾಡಿದ್ರೆ ವಿಜಯದಾಸರು ಅನುಗ್ರಹ ಮಾಡ್ತಾರೆ. ಹೀಗೆ ಗೋಪಾಲದಾಸರ ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ಗೋಪಾಲದಾಸರು ಭಗವಂತನನ್ನ ಒಲಿಸಿಕೊಳ್ಳುವಂತಹ ಉಪಾಯವನ್ನು ತಿಳಿಸ್ತಾರೆ. ಎಲ್ಲರಿಗೂ ಇದು ಬೇಕಾಗಿರುವಂಥದ್ದು, ಹಾಗಾಗಿ ಇದನ್ನ ನಾವು ಆರಿಸ್ಕೊಂಡಿರುವಂಥದ್ದು. ಗೋಪಾಲದಾಸರು ಹೇಳ್ತಾರೆ, ಭಗವಂತನನ್ನ ಒಲಿಸಿಕೊಳ್ಳುವಂತಹ ಉಪಾಯ ಏನು? ಭಗವಂತ ನಮಗೆ ಒಲಿಬೇಕಪ್ಪ, ಅದಕ್ಕೆ ನಾವೇನ್ ಮಾಡಬೇಕು ಅಂತ ಕೇಳಿದ್ರೆ, ಗುಣೈ ಸರ್ವೈರುದೀರ್ಣಂ ದೋಷವರ್ಜಿತಂ. ಆಚಾರ್ಯರು ತಮ್ಮ ಮಾತಿನಲ್ಲಿ ಹೇಳೋ ಹಾಗೆ ಭಗವಂತನನ್ನ ಗುಣಪೂರ್ಣ ಅಂತ ತಿಳಿಯೋದು ಎಷ್ಟು ಮುಖ್ಯನೋ, ದೋಷವರ್ಜಿತಂ, ಒಂದೂ ದೋಷ ಅವನಲ್ಲಿಲ್ಲ ಅಂತ ತಿಳಿಯೋದು ಭಗವಂತನ ಅನುಗ್ರಹಕ್ಕೆ ಕಾರಣ. ಅದಕ್ಕೆ ಒಂದು ಸುಳಾದಿಯನ್ನ ರಚನೆ ಮಾಡಿಕೊಂಡು ಈ ಸುಳಾದಿಯನ್ನ ಸರಿಯಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಭಗವಂತ ನಮಗೆ ಒಲಿಲಿಕ್ಕೆ ಸಾಧ್ಯ. ಭಗವಂತನನ್ನ ಒಲಿಸೋ ವಿಧಾನ ಹೇಗೆ ಅಂತ ತಿಳಿಸ್ತಾರೆ. ನಿನ್ನ ಜ್ಞಾನವೆಂತನೆಂದು ಇನ್ನು ಜ್ಞಾನ ಸಂಪಾದಿಸುವೆ. ಭಗವಂತ ಪೂರ್ಣನಾಗಿರುವಂಥವನು, ಜ್ಞಾನವಂತನಾಗಿರುವಂಥವನು ಅಂತ ಚಿಂತನೆ ಮಾಡಿದ್ರೆ ನಮ್ಮ ಯೋಗ್ಯತಾನುಸಾರ ನಮಗೆ ಜ್ಞಾನ ಪ್ರಾಪ್ತಿಯಾಗತ್ತೆ. ನಿನ್ನ ದೋಷ ದೂರನೆಂದು, ಭಗವಂತ ನೀನು ದೋಷ ದೂರ ಅಂತ ಅಂದ್ರೆ ಎನ್ನ ದೋಷಗಳ ನೆಟ್ಟುವೆ, ನನ್ನ ದೋಷಗಳೇನಿದ್ದಾವಲ್ಲ ಅವನ್ನೆಲ್ಲ ಕಳೆದು ಹಾಕುವಂಥವ್ ನೀನು. ನಿನ್ನ ಗುಣಪೂರ್ಣನೆಂದು ಭಗವಂತ ನೀನು ಗುಣಪೂರ್ಣ ಅಂತ ಚಿಂತನೆ ಮಾಡಿದ್ರೆ ನನ್ನ ಯೋಗ್ಯತಾನುಸಾರ ಗುಣಗಳನ್ನ ಅನುಗ್ರಹ ಮಾಡ್ತೀಯ. ನಿನ್ನ ಸುಖಪೂರ್ಣನೆಂದು ನೀನು ಸುಖಪೂರ್ಣ ಅಂತ ಚಿಂತನೆ ಮಾಡಿದ್ರೆ ನನ್ನನ್ನ ಸಂತೋಷಪಡಿಸುವೆ ಅಥವಾ ಸಂತೋಷದಂತಿಲಿರಿಸುವೆ. ನಿನ್ನ ಬಲಪೂರ್ಣನೆಂದು ಭಗವಂತ ನೀನು ಬಲ ಮತ್ತು ಪೂರ್ಣನಾಗಿರುವಂಥವನು ಅಂತ ಚಿಂತನೆ ಮಾಡಿದ್ರೆ ನನ್ನನ್ನ ಬಲವಂತನಾಗುವೆ. ನಿನ್ನ ಜನನ ಮರಣರಹಿತನೆಂದು ಕೊಂಡಾಡೆ ಮುನ್ನೆ ಧರೆಯ ಮೇಲೆ ಎನ್ನ ಜನನ ಕಳೆವೆ. ಭಗವಂತ ನಿನಗೆ ಹುಟ್ಟು ಸಾವು ಅನ್ನೋದಿಲ್ಲ, ಅಂತ ನಾನು ನಿನ್ನನ್ನು ಚಿಂತನೆ ಮಾಡಿದ್ರೆ ನನ್ನ ಹುಟ್ಟು ಸಾವಿದೆ ಅಲ್ಲ, ಅಂದ್ರೆ ಹುಟ್ಟುವಂಥದ್ದು, ಮತ್ತೆ ಮತ್ತೆ ಹುಟ್ಟುವಂಥದ್ದು, ಅದನ್ನ ಕಳೀತಾ ಇದ್ದೀಯಾ. ಇನ್ನು ನಿನ್ನ ಜಾರನೆಂದು ಎನ್ನ ಜಾರತ್ವ ಕಳೆವೆ. ನಿನ್ನನ್ನ ಜಾರ ಅಂತ ಕರೆದ್ರೆ ನನ್ನ ಜಾರತ್ವವನ್ನ, ದೋಷವನ್ನ ಕಳೆದು ಹಾಕುವಂಥವನು. ನಿನ್ನ ಕಂಸಾರಿ ಅಂತೆಂದು ಹೇಳಲು, ಕಂಸನನ್ನ ಅರಿ ಸಂಸಾರ, ಆ ಕಂಸಾರಿ ಅಂತ ನಿನ್ನನ್ನು ಸ್ತೋತ್ರ ಮಾಡಿದ್ರೆ, ಅಂದ್ರೆ ಕಂಸನಿಗೆ ಅರಿ ಶತ್ರುವಾದಂಥವನು, ಅವನನ್ನ ಸಂಹಾರ ಮಾಡದಂಥವನು ಅಂತ ಚಿಂತನೆ ಮಾಡಿದ್ರೆ ಎನ್ನ ಸಂಸಾರವ ನೀಗುವೆ. ನಿನ್ನ ಭಕ್ತವತ್ಸಲನೆಂದು, ಸ್ವಾಮಿ ನೀನು ಭಕ್ತವತ್ಸಲ, ಭಕ್ತಾಪರಾಧೀನ, ಭಕ್ತರನ್ನ ಕರೆದುಕೊಳ್ಳೇ ಬರುವಂಥವನು ಅಂತ ನಿನ್ನ ಚಿಂತನೆ ಮಾಡಿದ್ರೆ ಇನ್ನು ಭಕ್ತಿ ಸಂಪಾದಿಸುವೆ. ನಿನ್ನ ಪಾದದಲ್ಲಿ ಭಕ್ತಿಯನ್ನ ಕೊಡ್ತಾ ಇದ್ದೀಯಾ. ನಿನ್ನ ಕರುಣಾಳೆಂತೆಂದು ಎನ್ನ ಕರಣ ಶುದ್ಧನಾಗುವೆ. ಸ್ವಾಮಿ ನೀನು ಕರುಣಾವಂತ ಅಂತ ಹೇಳಿ ಸ್ತೋತ್ರ ಮಾಡಿದ್ರೆ ನನ್ನ ಕರಣಗಳು ಶುದ್ಧವಾಗ್ತಾ ಇದ್ದಾವೆ. ಇಷ್ಟೇ ಅಲ್ಲ, ಕೊನೆಗೆ ಹೇಳ್ತಾರೆ, ಎನ್ನ ದಿನಗಳ ಕಳೆವ ಪುಣ್ಯ ಕ್ಲುಪ್ತ ಪರ್ಯಂತರ ಪುಣ್ಯವೋ ಪಾಪಗಳು ನಿನ್ನಿಂದ ಮಾಡಿಸೋ ಕಾರ್ಯ, ಮುನ್ನ ಏನಿದಕ್ಕೆ ಫಲವೋ ನಿನಗೆ ಬಲ್ಲಯ್ಯ, ಇನ್ನು ನಾವ ಒಂದು ಬಲ್ಲೆನು ನಿನ್ನನೇ ಗತಿ ಎಂಬುದು, ಚಿನುಮಯ ಮೂರುತಿ ಗೋಪಾಲ ವಿಠಲ ರೇಯ ಧನ್ಯನಾಗುವ ಕೇಳು ನಿನ್ನವರ ಬಳಿ ಪಿಡಿದು. ಈ ಪದ್ಯ ಈ ಸುಳಾದಿಯಲ್ಲಿ ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ನಾವು ಭಗವಂತನನ್ನ ಯಾವ ರೀತಿಯಾಗಿ ಆರಾಧನೆಯನ್ನ ಮಾಡ್ತೀವೋ ಆ ಆರಾಧನೆಗೆ ಅನುಗುಣವಾಗಿ ಭಗವಂತ ಅನುಗ್ರಹವನ್ನ ಮಾಡುತ್ತಾನೆ. ಭಗವಂತನನ್ನ ಚಿಂತನೆ ಮಾಡೋ ಕ್ರಮವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಗೋಪಾಲದಾಸರು ತಮ್ಮ ಸುಳಾದಿಗಳಲ್ಲಿ, ಪದ್ಯಗಳಲ್ಲಿ ಬಹಳಷ್ಟು ವಿಷಯಗಳನ್ನು ತಿಳಿಸಿದ್ದಾರೆ. ಗೋಪಾಲದಾಸರ ಕೆಲವು ನುಡಿಮುತ್ತುಗಳನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ ಹೇಳ್ತಾರೆ, ನಿನ್ನ ದಾಸರ. ಇದನ್ನ ನಾವು ಬಂಗಾರದ ಅಕ್ಷರದಲ್ಲಿ ಬರೆದುಕೊಂಡು ನಮ್ಮ ಮನೆಯಲ್ಲಿ ಹಾಕೊಳ್ಬೇಕು, ಮನದಲ್ಲಿ ಯಾವಾಗಲೂ ಇರಬೇಕು ಈ ನುಡಿಮುತ್ತು. ನಿನ್ನ ದಾಸರ ದ್ವಾರವನ್ನು ಕಾಯುವರ ಮನೆ ಕುನ್ನಿಯೆಂದೆನಿಸನ್ನ ಗೋಪಾಲ ವಿಠಲ. ನಿನ್ನ ದಾಸರು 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 ಅಂತ ಯಾರಿದ್ದಾರಲ್ಲ, ಆ ಕೊನೆ ದಾಸರ ಮನೆಯ ಮುಂದೆ ನಾನು ಕುನ್ನಿಯನಿಸಯ್ಯ ಗೋಪಾಲ ವಿಠಲ. ಎಷ್ಟು ವಿರಾಗ ವೈರಾಗ್ಯ ಗೋಪಾಲದಾಸರದು. ಜ್ಞಾನವಂತನಾಗು, ನಮಗೆಲ್ಲ ಸಂದೇಶವನ್ನು ಕೊಡ್ತಾ ಇದ್ದಾರೆ ಗೋಪಾಲದಾಸರು. ಜ್ಞಾನವಂತನಾಗು, ಜ್ಞಾನಿಗಳಿಗೆ ಬಾಗು.
ಅಜ್ಞಾನಿಗಳಿಗೆ ಬಾಗ್ಲಿಕ್ಕೆ ಹೋಗ್ಬೇಡ. ಜ್ಞಾನಿಗಳು ಅಂತ ಯಾರಿದ್ದಾರೋ, ಒಳ್ಳೆಯ ಸದಾಚಾರದಿಂದ ಕೂಡಿರುವಂತಹ ಸಚ್ಚಾಸ್ತ್ರವನ್ನು ಓದಿರುವಂತಹ ಜ್ಞಾನಿಗಳು ಅಂತ ಯಾರಿದ್ದಾರೋ ಅವರಿಗೆ ಬಾಗೋದನ್ನ ಕಲ್ತ್ಕೋ, ಜೀವನದಲ್ಲಿ ಬೀಗ್ಬೇಡ. ಎಚ್ಚರಿಕೆಯನ್ನು ಕೊಟ್ರು. ಜ್ಞಾನ ಬೆಳಕಿನಿಂದ ಯಾಕೆ ಬಾಗಬೇಕು? ಅವರು ಕೊಡುವಂತಹ ಜ್ಞಾನದ ಬೆಳಕಿನಿಂದ ಜ್ಞಾನ ತಮವ ನೀಗು. ತಮ ಅಂದ್ರೆ ಕತ್ತಲು, ಅಜ್ಞಾನ. ನಿನ್ನಲ್ಲಿರುವಂತಹ ಅಜ್ಞಾನವನ್ನ ಕಳೆದು ಹಾಕ್ತಾರ ಅವರು ಆ ತತ್ವಜ್ಞಾನದಿಂದ. ಅದಕ್ಕೆ ಬಾಗು. ತದ್ವಿತ್ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದ್ದಾನೆ, ಅದನ್ನೇ ಗೋಪಾಲದಾಸರು ಹೇಳಿದ್ರು. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಎಷ್ಟು ಸರಳವಾದ ಭಾಷೆಯಲ್ಲಿ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಬಿಚ್ಚಿ ಹೇಳಿದ್ದಾರೆ ಮಹಾನುಭಾವರು. ಇನ್ನು ಶಾಂತನಾಗಿರು. ಕೆಲವರು ನಾವು ಲೋಕದಲ್ಲಿ ನೋಡ್ತಾ ಇರ್ತೀವಿ, ಬಹಳ ಕೋಪ ಮಾಡ್ಕೊಂತಿರ್ತಾರೆ, ಎಲ್ಲರ ಮೇಲೆ ರೇಗ್ತಿರ್ತಾರೆ. ಅದರಲ್ಲೂ ಸ್ನಾನ ಮಾಡಿ ಬಂದ್ಮೇಲೆ ಮಡಿಯಲ್ಲಿದ್ದಾಗ ಕೂಗಾಡೋದು, ರೇಗಾಡೋದು, ಎಲ್ಲರ ಮೇಲೆ ಬೈಯೋದು, ಕೈಯಲ್ಲಿರುವಂತಹ ಪದಾರ್ಥಗಳನ್ನ ಎತ್ತಿ ಒಗೆಯೋದು, ಇಂಥವೆಲ್ಲ ಮಾಡ್ತಿರ್ತಾರೆ. ಅದಕ್ಕೆ ಎಚ್ಚರಿಕೆಯನ್ನು ಕೊಟ್ರು, ಯಾವಾಗಲೂ ಶಾಂತನಾಗಿರು. ಅಷ್ಟೇ ಅಲ್ಲ, ವಿಷಯ ಕಾಂತರದೊಳು ಬಿದ್ದು ಭ್ರಾಂತನಾಗಲಿ ಬೇಡವೋ ಮನುಜ. ವಿಷಯ ಸುಖಗಳು ಅನ್ನುವಂತಹ ಕಾಡಿನಲ್ಲಿ ಮುಳುಗಿ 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 ಎಡಬೇಡ, ಭ್ರಾಂತನಾಗಲಿ ಬೇಡ ಮನುಜ, ಎಚ್ಚರಿಕೆಯಿಂದ ಇರು. ಜೀವನದಲ್ಲಿ ನಿನ್ನನ್ನ ಹಾಳು ಮಾಡುವಂತಹ, ನಿನ್ನನ್ನ ಅಡ್ಡದಾರಿಗೆ ಕರೆದುಕೊಂಡು ಹೋಗುವಂತಹ ಅತ್ಯದ್ಭುತವಾದ ಮಾಯಾಜಾಲ ಎಲ್ಲ ಕಡೆ ಇದೆ. ಕಾಡು ನಿಂತು ಬಿಟ್ಟಿದೆ ಬೆಳೆದು. ಏನು ಹೂಗಳಿದ್ದಾವೆ ಅಂತ ಒಬ್ಬ ಒಂದ್ ಕಡೆ ಹೋಗ್ತಾನೆ, ಹಣ್ಣಿದೆ ಅಂತ ಒಂದ್ ಕಡೆ ಹೋಗ್ತಾನೆ, ಪ್ರಾಣಿಗಳಿದ್ದಾವೆ ಅಂತ ಹೋಗ್ತಾನೆ. ಅವೆಲ್ಲ ನಿನ್ನನ್ನ ಹಾಳು ಮಾಡುವಂಥವು. ಹೊರಗಿನ, ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ಹೊರಗಿನ ವಿಷಯಗಳ ಕಂಡು ಮೋಸ ಹೋಗದೆ ಎರಗು ನಿನಗೆ ಮುಖ್ಯ ವಿಷಯ ಶ್ರೀಹರಿಯೆಂದು. ಹೊರಗಡೆ ಕಾಣುವಂತಹ ಎಲ್ಲ ವಿಷಯಗಳನ್ನ ಮರೆತು ಭಗವಂತನ ಪಾದದಲ್ಲಿ ನಿನ್ನ ಭಕ್ತಿಯನ್ನ ಇಡು. ಹೊರಗಿನ ವಿಷಯಗಳು ಯಾವಾಗಲೂ ನಿನ್ನನ್ನು ಕರಿತಾನೆ ಇರ್ತಾವೆ, ಅದಕ್ಕೆ ಮಾರು ಹೋಗಬೇಡ. ಇನ್ನು ಭಾರ ನಿನ್ನದು ಎನ್ನ ಎಲ್ಲಿ ನೀರಿರಿಸಿದರು ಸಾರಿ ಮೊರೆ ಇಡುವೆ ಲಾಲಿಸು ಭಿನ್ನಪವ. ಭಗವಂತನಲ್ಲಿ ಕೇಳಬೇಕಂತೆ, ಸ್ವಾಮಿ ನಂದಿದ್ರೊಳಗೇನೂ ಇಲ್ಲ, ಎಲ್ಲ ನಿನ್ನ ಅನುಗ್ರಹದಿಂದ ಆಗುವಂಥದ್ದು ಅಂತ ಮೇಲೆ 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 ಹೇಳ್ತಾ ಇರ್ಬೇಕಂತೆ. ಇನ್ನು ನೀನು ಎನ್ನ ಸ್ವಾಮಿ, ಭಗವಂತ ನೀನು ನನ್ನ ಸ್ವಾಮಿಯಾಗಿರುವಂಥವನು, ನಾನು ನಿನ್ನ ಭೃತ್ಯನೆಂದು ದೈನ್ಯ ಬಿಟ್ಟುದಕ್ಕೇನು ಸಮಾನರುಂಟೆ. ಸ್ವಾಮಿ ನೀನು ಸ್ವಾಮಿ ನನಗೆ, ನಾನು ನಿನ್ನ ಭೃತ್ಯ ಅಂತ ಹೇಳಿ ಯಾವಾಗಲೂ ಚಿಂತೆಯನ್ನು ಮಾಡಬೇಕಂತ. ವಾಯುದೇವರು ಇದನ್ನು ಮಾಡಿ ತೋರಿಸಿದ್ದಾರೆ. ರಾವಣ ಕೇಳ್ತಾನೆ, ನೀ ಯಾರು ಅಂತ.
ಹನುಮಂತ ದೇವರ ಬಾಯಲ್ಲಿ ಬಂದಿರುವಂತಹ ಮಾತು. ದಾಸೋಹಂ ಕೋಸಲೇಂದ್ರಸ್ಯ. ಹನುಮಂತ ದೇವರು ಜೀವೋತ್ತಮರು, ಅವರೇ ಹಾಗೆ ಹೇಳಿದ್ದಾರೆ ಅಂದ್ಮೇಲೆ ನಮಗ್ ಬೇರೆ ಹೇಳಲಿಕ್ಕೇನೋ ಅವಕಾಶ ಇಲ್ಲ. ಅದನ್ನು ಗೋಪಾಲದಾಸರು ತಮ್ಮ ಪದ್ಯದಲ್ಲಿ ಹೇಳ್ತಾರೆ, ನೀನು ನನ್ನ ಸ್ವಾಮಿ, ನಾನು ನಿನ್ನ ಭೃತ್ಯ. ಕಲ್ಲು ಮೃದುವಾಗುವುದು ನಿನ್ನ ಕಂಡಾಗಲೇ, ಹುಲ್ಲು ಪರ್ವತ ಭಾರ ಹರಿ ನಿನ್ನ ಕಾಣದಾಗ. ಸ್ವಾಮಿ, ನಿನ್ನ ಅನುಗ್ರಹ ಇದ್ರೆ ಬಹಳ ಸುಂದರವಾಗಿ ಕಲ್ಲಿದೆಯಲ್ಲ, ದೊಡ್ಡದಾಗಿರುವಂತಹ ಕಲ್ಲು ಅದು ಮೃದುವಾಗಿ ಬಿಡ್ತದೆ, ಮೆತ್ತಗಾಗ್ಬಿಡ್ತದೆ. ಅದು ಭಗವಂತನ ಅನುಗ್ರಹ ಇದ್ರೆ. ನಿನ್ನ ಅನುಗ್ರಹ ಇಲ್ಲ ಅಂದ್ರೆ ಹುಲ್ಲು ಪರ್ವತದಷ್ಟು ಭಾರ ಆಗಿ ಹೋಗ್ತದೆ. ಅದು ಭಗವಂತನ ಅನುಗ್ರಹ. ಆಪ್ತ ಉಪಾಸನೆ ಗುಪ್ತದಿ ಇದು ಮಾಡಿ ಪ್ರಾಪ್ತವಾಗುವ ಗೋಪಾಲ ವಿಠಲ. ಇನ್ನು ಮಡಿ ಮಾಡಬೇಕು, ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮಡಿ ಮಾಡಬೇಕು, ಕೇವಲ ಶರೀರದ ಮಡಿಯಲ್ಲ, ಮಾನಸಿಕವಾಗಿ ಆಂತರಿಕ ಶೌಚ, ಬಾಹ್ಯ ಶೌಚ ಎರಡೂ ಬೇಕು. ನಮ್ಮಲ್ಲಿ ಬಹಳ ಜನ ಏನ್ ಅನ್ಕೊಂಡಿದ್ದಾರೆ, ಬಾಹ್ಯ ಶೌಚಕ್ಕಷ್ಟೇ ಮಹತ್ವ ಇದೆ, ಆಂತರಿಕ ಶೌಚ ಬೇಕಾಗಿಲ್ಲ ಅಂತ ತಿಳ್ಕೊಂಡ್ರೆ ಅದು ತಪ್ಪು. ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ ಮಡಿ ಮಾಡಬೇಕು. ಅದನ್ನೇ ನಮ್ಮ ಗೋಪಾಲದಾಸರು ಹೇಳ್ತಾರೆ, ಮಡಿ ಮಾಡಬೇಕು. ಮಡಿ ಅದು ಯಾವಾಗಲೂ ಹೊರಗಡೆ ಇರಬೇಕು, ಮಾನಸಿಕವಾಗಿಯೂ ಇರಬೇಕು. ಒಳ್ಳೆ ನಡತೆ ಕಲಿಯಬೇಕು. ನೋಡಿ, ಒಳ್ಳೆಯ ನಡತೆ, ಶುದ್ಧವಾಗಿ ಮಾನಸಿಕವಾದ ಮಡಿ ಅದು ಯಾವುದು? ನಡತೆ, ಶೀಲ. ಬಾಹ್ಯ ಮಡಿ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನಡತೆ, ಶೀಲ, ಅದು ಅತ್ಯಂತ ಅವಶ್ಯಕ. ಅದನ್ನ ಬಿಟ್ಟು ಬುಡುಗುಳಿಯಂತೆ ಮಿಂದು ಗುಡುಗುಡುಗುಟ್ಟುವ ಮಡಿ ಮಾಡಿದನೆಂದು ಮಡಿಯಾಗಬಲ್ಲದೆ. ಕೆಲವರು ಮುಳುಗ್ತಾರೆ ನೀರೊಳಗೆ, ಹಗಲೆಲ್ಲ ಮುಳುಗ್ತಾರೆ, ಎಂಟೆಂಟು ಸತಿ ಮುಳುಗ್ತಾರೆ, ಮತ್ತೆ ಹೇಳ್ತಾರೆ, ಮತ್ತೆ ಮುಳುಗ್ತಾರೆ. ಕೇವಲ ಮುಳುಗೋದ್ರಿಂದ ಮಡಿಯಾಗೋದಿಲ್ಲಪ್ಪ. ಜಡವಾದ ನೀರು ಯಾವತ್ತೂ ಶುದ್ಧ ಮಾಡೋದಿಲ್ಲ. ಭಗವಂತನ ಸ್ಮರಣೆ, ಯೋಸೋ ಸರ್ವಗತೋ ದೇವಃ ಚಿತ್ಸ್ವರೂಪಿ ನಿರಂಜನಃ ಸಗೇವ ದ್ರವರೂಪೇಣ ಗಂಗಾಂಬೋ ನಾತ್ರ ಸಂಶಯಃ. ಅತಿನೀಲ ಘನಶ್ಯಾಮಂ ನಲಿನಾಯತ ಲೋಚನಂ ಸ್ಮರಾಮಿ ಪುಂಡರೀಕಾಕ್ಷಂ ತೇನ ಸ್ನಾತೋ ಭವಾಮ್ಯಹಂ. ಈ ಅನುಸಂಧಾನ ಬರದೆ 50 ಸರಿ ಮುಳುಗಿದ್ರು ಏನೇನೂ ಪ್ರಯೋಜನ ಇಲ್ಲ, ಸೊನ್ನೆ ಫಲ. ಈ ಅನುಸಂಧಾನ ಬರಬೇಕು. ಅದನ್ನ ಗೋಪಾಲದಾಸರು ತಮ್ಮ ಪದ್ಯದಲ್ಲಿ ಹೇಳಿ ತೋರಿಸ್ತಾರೆ. ಬುಡುಗುಡಿಯಂತೆ ಮಿಂದು ಗುಡುಗುಡುತ್ತ ಏನೇನು ಪ್ರಯೋಜನ ಇಲ್ಲ ಅಂದ್ರು. ಇನ್ನು ತಾ ಕರ್ತನೆಂದರಿದ್ವೆ ಸಕಲ ಶೋಕಾರ್ಥ ಅನರ್ಥಗಳು. ನಾನೇ ಮಾಡಿದ್ರಿ ಎಲ್ಲ, ನನ್ನಿಂದನೇ ಎಲ್ಲ, ಇವತ್ತೆಲ್ಲ ಮಾಡ್ತಿರೋದು ನಮ್ಮ ಮನೆಯೊಳಗೆ, ಎಲ್ಲ ಲೋಕದಲ್ಲಿ ನನ್ನಿಂದನೇ ಎಲ್ಲ ಆಗ್ತಾ ಇರೋದು ಅಂತ ಯಾರು ಅನ್ಕೊಂತಾರೋ ಅವರಿಗೆ ಹಲವಾರು ವಿಧವಾದ ದುಃಖ, ನೋವು, ಅನರ್ಥಗಳು ಆಗ್ತಾವಂತೆ. ಇನ್ನು ನೀ ಕರ್ತನೆಂದು ಭಗವಂತ ಸ್ವಾಮಿ ನೀನೇ ಕರ್ತೃ, ನಾಹಂಕರ್ತ ಹರಿಕರ್ತ ಅಂತ ಉಪಾಸನೆ ಮಾಡಿದ್ರೆ ಜೀವರಿಗೆ ನರಕಾದ್ಯನರ್ಥಗಳು ಆಗವಯ್ಯ, ಅವರಿಗೆ ಆಗೋದಿಲ್ಲಂತೆ ನರಕಾದಿ ಅನರ್ಥಗಳು. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ ಗೋಪಾಲದಾಸರು. ಗೋಪಾಲದಾಸರ ಒಂದೊಂದು ಸುಳಾದಿ ಒಂದೊಂದು ಪದ್ಯವನ್ನ ಹೇಳಬೇಕು ಅಂದ್ರೆ ಒಂದೊಂದು ವಾರಗಟ್ಲೆ ಬೇಕು ಸಮಯ, ಅಷ್ಟು ವಿಸ್ತಾರವಾಗಿರುವಂಥದ್ದು. ಇನ್ನು ಮುಂದೆ ಹೇಳ್ತಾರೆ, ಏನಾದ ಕರ್ಮದ್ವಯ ನೀನೇ ಮಾಡಿಸುವೆ, ನೀನೇ ಮಾಡಿದನೆಂದು ನಿನಗೇ ಅರ್ಪಿತವು, ನಾನು ನಿನ್ನಾಧೀನ ಗೋಪಾಲ ವಿಠಲ. ಪುಣ್ಯ ಆಗಿರ್ಲಿ ಪಾಪ ಆಗಿರ್ಲಿ ನಮ್ಮ ಕರ್ಮಾನುಸಾರದಿಂದ ಭಗವಂತ ಮಾಡಿಸ್ತಾನೆ, ಭಗವಂತನ ಅನುಗ್ರಹದಿಂದ ಅವೆಲ್ಲ ಆಗ್ತಾ ಇದ್ದಾವೆ. ನಾನು ನಿನ್ನಾಧೀನ, ನಾನೇನ್ ಮಾಡ್ಲಿಕ್ಕೂ ಸಮರ್ಥನಲ್ಲ, ಅಸ್ವತಂತ್ರ ನಾನು, ನಿನ್ನ ಅನುಗ್ರಹದಿಂದ ನಾನು ಮಾಡ್ತಾ ಇದ್ದೇನೆ ಅಂತ ಯಾರು ತಿಳಿತಾರೋ ಅವರಿಗೆ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಇನ್ನು ಬಾಡಿಗೆ ಮನೆ ದೇಹ ಬಿಡಾರ ಸ್ಥಿರವಲ್ಲ. ಈ ದೇಹ ಇದೆ ಅಲ್ಲ, ಇದು ಬಾಡಿಗೆ ತಗೊಂಬಂದಿರುವಂಥದ್ದು, ನಮ್ದಲ್ಲ. ನಾವ್ ಅನ್ಕೊಂಡಿದ್ದೀವಿ ಶರೀರ ನಮ್ದು ನಮ್ದು ನಮ್ದು, ಈ ಮನೆ ನಮ್ದು ಅಂತ ಅನ್ಕೊಂಡಿದ್ದೀವಿ. ಈ ಶರೀರವು ನಮ್ದಲ್ಲ. ಈ ಶರೀರ ಬಾಡಿಗೆ ಮನೆ ದೇಹ ಬಿಡಾರ ಸ್ಥಿರವಲ್ಲ. ನಾಡದೇವರ ಗಂಡ ಗೋಪಾಲ ವಿಠಲ ಗೋಡೆ ಮರೆಯ ಭಕ್ತಿ ಮಾಡಿದರೊಲುಮೆ ಇಲ್ಲ. ಎಷ್ಟ್ ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಇನ್ನು ಮುಂದೆ ಹೇಳ್ತಾರೆ, ಕ್ಷೀರ ಉಕ್ಕಿದರು ನೀರು ಎರೆವರಯ್ಯ. ನಾವು ಲೋಕದಲ್ಲಿ ನೋಡ್ತೀವಿ, ಹಾಲು ಉಕ್ತಾ ಇದೆ, ಏನ್ ಮಾಡ್ತಾರೆ? ಕೆಳಗಿಳಿಸ್ತಾರೆ, ಇಲ್ಲಾಂದ್ರೆ ನೀರ್ ಹಾಕ್ತಾರೆ ಉಕ್ಕುವಂತಹ ಸಂದರ್ಭದಲ್ಲಿ. ಇನ್ನು ಹಾಲಾಯ್ತು, ಕ್ಷೀರ ಉಕ್ಕಿದರು ನೀರ ಎರೆವರಯ್ಯ. ಇನ್ನು ನೀರು ಉಕ್ಕಲು ಹರಿಗೋಲು ಹಾಕುವರಿನ್ನು. ದೋಣಿಯಲ್ಲಿ ಹೋಗಬೇಕಾದ್ರೆ ಜೋರಾಗಿ ನೀರು ಬರ್ತಾ ಇದೆ ಅಂದ್ರೆ ಏನ್ ಮಾಡ್ತಾರೆ? ಹರಿಗೋಲು ಅಂತ ಇರ್ತದೆ, ಉದ್ದುಗಿರುವಂತಹ ಕೋಲು, ಅದನ್ನ ಹಾಕಿ ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮುಂದೆ ಹೇಳಿದ್ರು ಕೊನೆಗೆ, ಈರೇಳು ಧರೆಯಲ್ಲಿ ಮೋರೆ ತಪ್ಪಿ ಬರಲು ಸೇರಿಸುವರು ಯಾರೋ ತಡಿಗೆ. ಒಳ್ಳೆ ಕೆಲಸ ಮಾಡಿದಾಗ ಯಾರು ಮಾತಾಡೋದಿಲ್ಲ, ಸುಮ್ಮನೆ ಕೂತು ನೋಡ್ತಾರೆ. ಅಷ್ಟೇ ಅಲ್ಲ, ಮನಸ್ಸಿನೊಳಗೆ ದುಃಖ ಪಡ್ತಾರೆ. ಏ ಇವನೇನು ಇಷ್ಟೆಲ್ಲ ಮಾಡ್ತಾ ಇದ್ದಾನಲ್ಲ ಅಂತ ದುಃಖ ಪಡೋರೇ ಬಹಳ. ಎಲ್ಲೋ ಅಪರೂಪ ಒಳ್ಳೆ ಕೆಲಸ ಮಾಡಿದಾಗ ಸಂತೋಷ ಪಡೋಂಥವ್ರು. ಬಿಳಿ ಬಟ್ಟೆ ಇರತ್ತೆ, ಆ ಬಟ್ಟೆ ಯಾರಿಗೂ ಕಾಣಿಸೋದೇ ಇಲ್ಲ. ಅದೇ ನೀವು ಒಂದೇ ಒಂದು ಸಣ್ಣ ತಪ್ಪು ಮಾಡಿದ್ರೆ ಆ ಬಿಳಿ ಬಟ್ಟೆಯಲ್ಲಿರುವಂತಹ ಒಂದು ಕಪ್ಪು ಚುಕ್ಕೆ ಎಲ್ಲರಿಗೂ ಕಾಣಿಸುತ್ತೆ. ಅದನ್ನ ಗೋಪಾಲದಾಸರು ನಮ್ಗೆ ಎತ್ತಿ ತೋರಿಸ್ತಾ ಇದ್ದಾರೆ. ಈ ಧರೆಯೋಳು ಮೋರೆ ತಪ್ಪಿ, ಯಾರಾದ್ರೂ ಒಂಚೂರು ತಪ್ಪು ಮಾಡ್ಲಿ ಅಂತ ಕಾಯ್ತಿರ್ತಾರೆ, ಹುಡುಕಿ ಅವರ ತಪ್ಪವನ್ನ ಹೇಳಿ ಅವರಿಗೆ ಅವಮರ್ಯಾದೆ ಮಾಡಿ ಆನಂದ ಪಡುವಂಥವ್ರು ಎಲ್ಲ ಕಡೆ ಇರ್ತಾರೆ.
ಎಚ್ಚರ ಅಂತಾರೆ ಗೋಪಾಲದಾಸರು. ದಿಟ್ಟತ ಹರಿಗೋಲ ದಾಟಿಪನೆಂದು ಹುಟ್ಟಲಿ ನೀರ ತಿರುಗಿ ಕಡೆ ದಾಟಿಸಿ ಹುಟ್ಟಿ ಆ ಕೀರ್ತಿ ಹಾಕಿದವನು. ಈ ಸಂಸಾರ ಸಾಗರದ ಹರಿಗೋಲು ಅದು ಭಗವಂತ, ಭಗವಂತನ ನಾಮ ನಮ್ಮನ್ನ ದಡತಾರುವ ಸಾಧಿಸುವಂಥದ್ದಪ್ಪ. ಅದಕ್ಕೆ ಚಿಂತನೆ ಮಾಡಬೇಕಂತ. ಎಲ್ಲಿ ಎಲ್ಲಿ ನೋಡಲು ನೀನು ಇಲ್ಲದ ಸ್ಥಳವಿಲ್ಲ. ಗೋಪಾಲದಾಸರ ಮಾತು ಒಂದೊಂದು ಮಾತನ್ನು ಅಷ್ಟು ಸುಂದರವಾಗಿ ತಿಳಿಸ್ತಾರೆ. ಸ್ವಾಮಿ, ನೀನಿಲ್ದಿರುವಂತಹ ಜಾಗವೇ ಎಲ್ಲೂ ಇಲ್ಲ, ಎಲ್ಲರ ಅಂತರ್ಯಾಮಿ ಎಲ್ಲಿಯೂ ನೀನೆ, ಎಲ್ಲರಲ್ಲೂ ನೀನಿದ್ದೀಯ. ಹುಲ್ಲು ಕಾಷ್ಟ ಜಡಚೇತನಗಳಲ್ಲಿ ನೀನಿಲ್ಲದಿಲ್ಲವೆಂದು ಎಲ್ಲ ಸ್ತುತಿಸಿದೆ. ಎಲ್ಲಾ ಕಡೆ ನೀನಿದ್ದೀಯ, ಕಲ್ಲು ಮಣ್ಣು ಹೂವು ಹಣ್ಣು ಎಲ್ಲಾ ಕಡೆ ನೀನಿದ್ದೀಯ. ಅನಂತ ಅಪರಾಧ ದೇವರಲ್ಲಿ ಕೇಳಬೇಕಂತ ನಿತ್ಯದಲ್ಲಿ, ಅನಂತ ಅಪರಾಧ ಎನ್ನಲ್ಲಿ ಉಂಟು ದೇವ, ಇನ್ನು ಮುಂದೆ ಆ ಗೋವು ಅಂತರವಿದ್ದೇನು ಮುನ್ನ ನೀ ನಾಮವನ್ನು ನೆನೆಯದೋ ಅನಂತ ಅಪರಾಧಕಾರಿ ಆದೆನೋ. ಸ್ವಾಮಿ, ನನ್ನ ಅಪರಾಧವನ್ನ ಕ್ಷಮಾ ಮಾಡಿ ನನ್ನ ಮೇಲೆ ಅನುಗ್ರಹವನ್ನ ಮಾಡು. ನಿನ್ನ ಸ್ಮೃತಿಯೇ ವಿಧಿ, ವಿಸ್ಮೃತಿಯೇ ನಿಷೇಧ. ಎಷ್ಟ್ ಚೆನ್ನಾಗಿ ಹೇಳಿದ್ದಾರೆ ನೋಡಿ, ಒಂದೊಂದೇ ಒಂದೊಂದೇ ಮಾತುಗಳು. ಹಾಗಾಗಿ ಇಷ್ಟು ಗೋಪಾಲದಾಸರ ಒಂದು ಮಹಾಮಹಿಮೆ, ಗೋಪಾಲದಾಸರ ವ್ಯಕ್ತಿತ್ವವನ್ನ ಎಷ್ಟು ಹೇಳಿದ್ರೂ ಕಡಿಮೆ. ಕೊನೆಗೆ ಅವರ ಒಂದು ಸ್ತುತಿಯಲ್ಲಿ ನಾವು ಕಂಡ ಹಾಗೆ ಬಹಳ ಸುಂದರವಾಗಿ ತಿಳಿಸ್ತಾರೆ. ಗೋಪ ಪ್ರಕಾರ ಸಂಕಾಶಂ ಗೋಪಾಲಾರ್ಚನ ತತ್ಪರಂ ಗೋದೇವ ವಂದ್ಯ ಪಾದಾಬ್ಜಂ ಗೋಪಾಲಾಖ್ಯ ಗುರುಂ ಭಜೆ ಅಂತ ಹೇಳದ ಹಾಗೆ ಅವರ ಒಂದು ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ಚಿತ್ರಭಾನು ಸಂವತ್ಸರದಲ್ಲಿ ಪುಷ್ಯ ಬಹುಳ ಅಷ್ಟಮಿ ದಿವಸ ಉತ್ತನೂರಿನಲ್ಲಿ ಅವರು ಬಂಗಾರದಂತಹ ಅತ್ಯದ್ಭುತವಾದ ಭಗವಂತನ ಪದವನ್ನ ಸೇರಿದಂಥದ್ದು. ಹೀಗಾಗಿ ಅವರ ಒಂದು ಆರಾಧನಾ ನಿಮಿತ್ತ ಒಂದು ಎರಡು ಮಾತುಗಳನ್ನ ಅವರ ಚರಿತ್ರೆಯನ್ನು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೇವೆ. ಅಂತಹ ಗೋಪಾಲದಾಸರ ಅಂತರ್ಯಾಮಿಯಾಗಿರುವಂತಹ ವಿಜಯದಾಸರು, ಅವರ ಅಂತರ್ಯಾಮಿಯಾಗಿರುವಂತಹ ಪುರಂದರದಾಸರು, ಅವರಲ್ಲಿ ನಿಂತು ಅನುಗ್ರಹ ಮಾಡುವಂತಹ ವ್ಯಾಸರಾಜರು, ಅವರ ಹೃದಯದಲ್ಲಿರುವಂತಹ ಟೀಕಾಕೃತ್ಪಾದರು, ಮಧ್ವಾಚಾರ್ಯರು, ಅವರಲ್ಲಿರುವಂತಹ ಬಾದರಾಯಣ ಭಗವಂತ ಮೂರ್ತಿ ಎಲ್ಲರಿಗೆ ಅನುಗ್ರಹವನ್ನ ಮಾಡಲಿ.